ಎಲ್ಲರಿಗೂ ನಮಸ್ಕಾರ. ಜಯಲಕ್ಷ್ಮಿ ಕೃಷ್ಣ, ಬೆಂಗಳೂರು. ರಾಷ್ಟ್ರೀಯ ದೇಹಾಂಗದಾನ ಜಾಗೃತಿ ಸಮಿತಿ, ದೇಹಾಂಗದಾನ ಸಾಹಿತ್ಯ ಪರಿಷತ್ತು ಕರ್ನಾಟಕ, ಶ್ರೀ ಮಾತಾ ಶಾರದಾ ಸಾಹಿತ್ಯ ಸೇವಾ ವೇದಿಕೆ ಸಂಯುಕ್ತಾಶ್ರಯದಲ್ಲಿ ದೇಹಾಂಗದಾನ ಜಾಗೃತಿ ಉಪನ್ಯಾಸ. ವಿದ್ಯಾದಾನ, ಅನ್ನದಾನ, ನೇತ್ರದಾನದಂತೆ ದೇಹದಾನವೂ ಸಹ ಶ್ರೇಷ್ಠವಾದುದು ಮತ್ತು ಪವಿತ್ರ ಕಾರ್ಯಗಳಲ್ಲಿ ಒಂದಾಗಿದೆ. ಅದರಲ್ಲೂ ನಮ್ಮ ಕರ್ನಾಟಕ ದೇಹಾಂಗದಾನದಲ್ಲಿ ಪ್ರಮುಖ ಸ್ಥಾನ ಪಡೆದಿದೆ. ದೇಹದಾನವನ್ನು ಏಕೆ ಮಾಡಬೇಕು? ದೇಹದಾನ ಎಂದರೆ ನಾವು ನಮ್ಮ ಸಾವಿನ ನಂತರ ದೇಹವನ್ನು ವೈದ್ಯಕೀಯ ಸಂಶೋಧನೆ ಮತ್ತು ಶಿಕ್ಷಣಕ್ಕಾಗಿ ದಾನ ಮಾಡುವುದು. ದೇಹವನ್ನು ದಾನ ಮಾಡುವುದರಿಂದ ಮಾನವ ದೇಹದ ರಚನೆ ಮತ್ತು ವಿಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಹೊಸದಾಗಿ ವೈದ್ಯಕೀಯ ಶಿಕ್ಷಣಕ್ಕೆ ಸೇರಿದ ವಿದ್ಯಾರ್ಥಿಗಳಿಗೆ ಬಹಳ ಉಪಕಾರಿಯಾಗುತ್ತದೆ. ಅಂಗರಚನಾ ಶಾಸ್ತ್ರವನ್ನು ಕಲಿಯಲು ಇದು ಉಪಯುಕ್ತ ಹಾಗೂ ಸಹಕಾರಿಯಾಗಿದೆ. ದೇಹದಾನವನ್ನು ಹೇಗೆ ಮತ್ತು ಎಲ್ಲಿ ಮಾಡಬೇಕು? ದೇಹದಾನ ಮಾಡಲಿಚ್ಛಿಸುವವರು ತಾವು ವಾಸಿಸುವ ನಗರದ ವೈದ್ಯಕೀಯ ಕಾಲೇಜಿನಲ್ಲಿ ದೇಹಾಂಗ ದಾನಕ್ಕೆ ನೋಂದಾಯಿಸಬಹುದು ಅಥವಾ ಭಾರತದಾದ್ಯಂತ ವೈದ್ಯಕೀಯ ಕಾಲೇಜುಗಳು ಅಥವಾ ದೇಹದಾನ ಎನ್ ಜಿ ಒಗಳನ್ನು ಗುರುತಿಸಿ ಸಂಪರ್ಕ ಪಡೆಯಬಹುದು ಅಥವಾ website W W dot organ India dot O R ಜಿಗೆ ಲಾಗಿನ್ ಆಗಿ ಅಥವಾ ಅದರ ಲಿಂಕನ್ನು ಕ್ಲಿಕ್ ಮಾಡುವ ಮೂಲಕ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ಸಾಮಾನ್ಯವಾಗಿ ಎರಡು ಸಾಕ್ಷಿಗಳ ಸಹಿಯೊಂದಿಗೆ ಫಾರ್ಮ್ಗೆ ಸಹಿ ಮಾಡುವುದು ಮತ್ತು ಅದನ್ನು ವೈದ್ಯಕೀಯ ಕಾಲೇಜು ಅಥವಾ ಎನ್ ಜಿ ಒಗೆ ಸಲ್ಲಿಸಬೇಕು. ಸಾವಿನ ನಂತರ ಸಂಬಂಧಿಕರು ವೈದ್ಯಕೀಯ ಕಾಲೇಜು ಅಥವಾ ಎನ್ ಜಿ ಒಗೆ ತಿಳಿಸಬೇಕು. ಆದ್ದರಿಂದ ಮರಣಾನಂತರ ದೇಹವನ್ನು ದಾನ ಮಾಡಲು ಬಯಸಿದರೆ ಅವರ ಸಂಬಂಧಿಕರು ಸಹಕರಿಸಬೇಕು ಮತ್ತು ಅವರಿಗೂ ಅದರ ತಿಳುವಳಿಕೆ ಮತ್ತು ಒಪ್ಪಿಗೆ ಇರಬೇಕು. ಮಾನವ ದೇಹವು ಮೂಳೆ ಮಾಂಸದ ಹೊದಿಕೆಯಾಗಿದೆ. ಆದುದರಿಂದ ಮಣ್ಣಿನಲ್ಲಿ ಮಣ್ಣಾಗುವ ಈ ದೇಹದ ಮೇಲೆ ವ್ಯಾಮೋಹವೇತಕ್ಕೆ? ನಶ್ವರವಾದ ಈ ದೇಹವನ್ನು ಮಣ್ಣಿನಲ್ಲಿ ಕೊಳೆಯುವಂತೆ ಮಾಡುವ ಬದಲಾಗಿ ದೇಹಾಂಗ ದಾನ ಮಾಡಿದರೆ ಕಲಿಯುವ ವಿದ್ಯಾರ್ಥಿಗಳಿಗೆ ಬಹಳ ಉಪಕಾರಿಯಾಗಿ, ಜ್ಞಾನದ ವೃದ್ಧಿಯಾಗಿ, ಹೊಸ ಆವಿಷ್ಕಾರಗಳಿಗೆ ಬುನಾದಿಯಾಗಿ, ಹೊಸ ಪೀಳಿಗೆಗೆ ದಾರಿದೀಪವಾಗುತ್ತದೆ.
ದೇಹಾಂಗ ದಾನದ ಬಗ್ಗೆ ನನ್ನ ಈ ಎರಡು ಮಾತುಗಳ ಮೂಲಕ ಅನಿಸಿಕೆಯನ್ನು ತಿಳಿಸಲು ಅವಕಾಶ ನೀಡಿದ್ದಕ್ಕಾಗಿ ಎಲ್ಲ ರಾಷ್ಟ್ರೀಯ ದೇಹಾಂಗ ಜಾಗೃತಿ ಸಮಿತಿ, ದೇಹಾಂಗ ದಾನ ಸಾಹಿತ್ಯ ಪರಿಷತ್ ಹಾಗೂ ಶ್ರೀ ಶಾರದಾ ಮಾತಾ ಶಾರದಾ ಸಾಹಿತ್ಯ ಸೇವಾ ವೇದಿಕೆಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ವಂದನೆಗಳೊಂದಿಗೆ ಜಯಲಕ್ಷ್ಮಿ ಕೃಷ್ಣ.